ಟೀಂ ಇಂಡಿಯಾದಲ್ಲಿ ಈಗ ಯಂಗ್ಸ್ಟರ್ಗಳದ್ದೇ ದರ್ಬಾರ್. ಸಿಕ್ಕ ಅವಕಾಶವನ್ನ ಚೆನ್ನಾಗಿಯೇ ಬಳಸಿಕೊಳ್ತಾ ಇರುವ ಹುಡುಗರು ಮೊದಲ ಪಂದ್ಯದಿಂದಲೇ ಆರ್ಭಟ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಸರಣಿಯಲ್ಲಿ ಹೊಸ ಹುಡುಗರು ಕಮಾಲ್ ಮಾಡಿದ್ದಾರೆ. ಇದೀಗ ಟೀಂ ಇಂಡಿಯಾಗೆ ಮತ್ತೊಬ್ಬ ಯಂಗ್ಸ್ಟರ್ನ ಆಗಮನವಾಗಿದೆ. ಆತ ಕರುನಾಡಿನ ಕುವರ ಅನ್ನೋದು ನಮ್ಮ ಹೆಮ್ಮೆ. ಇಂಗ್ಲೆಂಡ್ ಟೆಸ್ಟ್ ಸರಣಿಯಲ್ಲಿ ಮತ್ತೊಬ್ಬ ಯಂಗ್ ಪ್ಲೇಯರ್ ಟೀಂ ಇಂಡಿಯಾಗೆ ಎಂಟ್ರಿ ನೀಡಿದ್ದಾರೆ. ಕರ್ನಾಟಕದ ಬ್ಯಾಟರ್ ದೇವದತ್ ಪಡಿಕಲ್ ಟೆಸ್ಟ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ್ದಾರೆ. ರಜತ್ ಪಾಟಿದಾರ್ ಬದಲಿಗೆ ಪಡಿಕಲ್ಗೆ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಸ್ಥಾನ ಸಿಕ್ಕಿದೆ. ನೂರನೇ ಟೆಸ್ಟ್ ಆಡುತ್ತಿರುವ ಅಶ್ವಿನ್ ಪಡಿಕಲ್ಗೆ ಕ್ಯಾಪ್ ನೀಡಿ ಸ್ವಾಗತಿಸಿದ್ರು. ಐಪಿಎಲ್ ಮೂಲಕ ಕ್ರಿಕೆಟ್ ಜಗತ್ತಿಗೆ ಪರಿಚಯವಾದ ಪಡಿಕಲ್ ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆಯಲು ಪಟ್ಟ ಕಷ್ಟ ಸಾಮಾನ್ಯ ಅಲ್ಲ. ದೇಶೀಯ ಕ್ರಿಕೆಟ್ನಲ್ಲಿ ಅಬ್ಬರಿಸಿ ಐಪಿಎಲ್ನಲ್ಲಿ ಆರ್ಸಿಬಿ ತಂಡಕ್ಕೆ ಆಯ್ಕೆಯಾದ ಪಡಿಕಲ್ ಮೊದಲ ಆವೃತ್ತಿಯಲ್ಲೇ ತಮ್ಮ ಟ್ಯಾಲೆಂಟ್ ನಿರೂಪಿಸಿದ್ರು. ಆದರೆ ಆರ್ಸಿಬಿಯಿಂದ ರಾಜಸ್ಥಾನ ರಾಯಲ್ಸ್ ತಂಡ ಸೇರಿದ ಮೇಲೆ ಪಡಿಕಲ್ ಮಂಕಾದ್ರು. ಸ್ಲೋ ಬ್ಯಾಟಿಂಗ್ನಿಂದ ಆಟಕ್ಕೆ ಹೊರೆಯಾದ್ರು. ಅದಕ್ಕೆ ಅವರ ಅನಾರೋಗ್ಯವೇ ಕಾರಣ. ಹೌದು, ಐಪಿಎಲ್ ಸೀಸನ್ ಹದಿನಾರರ ವೇಳೆ ಪಡಿಕಲ್ಗೆ ಪದೇ ಪದೇ ಜ್ವರ ಕಾಣಿಸಿಕೊಳ್ತಾ ಇತ್ತು. ವೈದ್ಯಕೀಯ ಪರೀಕ್ಷೆಗಳನ್ನ ನಡೆಸಿದಾಗ ಇದು ಸಾಮಾನ್ಯ ಜ್ವರ ಅಲ್ಲ ಅನ್ನೋದು ಗೊತ್ತಾಯಿತು. ಪಡಿಕಲ್ಗೆ ಗಂಭೀರ ಸ್ವರೂಪದ ಹೊಟ್ಟೆಯ ಸಮಸ್ಯೆ ಕಾಣಿಸಿಕೊಂಡಿತ್ತು. ಅನಾರೋಗ್ಯದಿಂದಾಗಿ ಪಡಿಕಲ್ ಒಂದು ವರ್ಷ ಕ್ರಿಕೆಟ್ನಿಂದ ದೂರ ಉಳಿಯಬೇಕಾಯಿತು. ಆ ಸಮಯದಲ್ಲಿ ಹತ್ತು ಕೆಜಿಯಷ್ಟು ತೂಕವನ್ನ ಕಳೆದುಕೊಳ್ಳಬೇಕಾಯಿತು. ಇನ್ನೇನು ಕ್ರಿಕೆಟ್ ಕರಿಯರ್ ಮುಗ್ದೇ ಹೋಯಿತು ಅನ್ನುವಷ್ಟರಲ್ಲಿ ಪಡಿಕಲ್ ಮತ್ತೆ ಫಿನಿಕ್ಸ್ನಂತೆ ಎದ್ದು ಬಂದ್ರು. ದೇಶೀಯ ಕ್ರಿಕೆಟ್ನಲ್ಲಿ ತಮ್ಮ ತಾಕತ್ತು ತೋರಿಸಿದ್ರು. ವಿಜಯ್ ಹಜಾರೆ ಮತ್ತು ರಣಜಿ ಟೂರ್ನಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಪ್ರಸಕ್ತ ವರ್ಷ ರಣಜಿ ಸೇರಿದಂತೆ ಕಳೆದ ಆರು ಪ್ರಥಮ ದರ್ಜೆ ಪಂದ್ಯಗಳಲ್ಲಿ ನಾಲ್ಕು ಶತಕಗಳ ಸಹಿತ ಏಳ್ನೂರ ನಲವತ್ತೇಳು ರನ್ ಸಿಡಿಸಿದ್ರು. ಆ ಮೂಲಕ ಮೊದಲ ಬಾರಿ ಟೆಸ್ಟ್ ಟೀಮ್ ಇಂಡಿಯಾಗೆ ಆಯ್ಕೆಯಾದರು. ಅದೇನೇ ಇರಲಿ, ಸಿಕ್ಕಿರುವ ಅವಕಾಶದಲ್ಲಿ ಪಡಿಕಲ್ ಮಿಂಚಲಿ, ಆ ಮೂಲಕ ಟೀಂ ಇಂಡಿಯಾದಲ್ಲಿ ಸ್ಥಾನ ಫಿಕ್ಸ್ ಮಾಡಿಕೊಳ್ಳಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಇನ್ನು ಅಶ್ವಿನ್ ಪಾಲಿಗೆ ಈ ಟೆಸ್ಟ್ ತುಂಬಾನೇ ಸ್ಪೆಷಲ್. ಕಾರಣ, ಸ್ಪಿನ್ ಮಾಂತ್ರಿಕ ಅಶ್ವಿನ್ಗೆ ಇದು ನೂರನೇ ಪಂದ್ಯ. ಅನಿಲ್ ಕುಂಬ್ಳೆ ನಂತರ ಟೆಸ್ಟ್ನಲ್ಲಿ ಭಾರತೀಯ ಕ್ರಿಕೆಟ್ ಕಂಡ ಗ್ರೇಟ್ ಸ್ಪಿನ್ನರ್ ಅಂದ್ರೆ ಅದು ಅಶ್ವಿನ್. ಅಶ್ವಿನ್ ಹೆಸರು ಕೇಳಿದ್ರೆ ಹಲವು ಬ್ಯಾಟರ್ಸ್ಗಳು ಕನಸಿನಲ್ಲೂ ಬೆಚ್ಚಿ ಬೀಳ್ತಾರೆ. ಅಶ್ವಿನ್ ಬೌಲಿಂಗ್ನಲ್ಲಿ ಬ್ಯಾಟ್ ಬೀಸಲು ಗಡಗಡ ನಡುಕ್ತಾರೆ. ಸುಲಭವಾಗಿ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ದಾರಿ ಹಿಡಿತಾರೆ. ತಮ್ಮ ಸ್ಪಿನ್ ಮ್ಯಾಜಿಕ್ ಮೂಲಕವೇ ಅಶ್ವಿನ್ ಭಾರತಕ್ಕೆ ಹಲವು ಪಂದ್ಯ ಗೆದ್ದುಕೊಟ್ಟಿದ್ದಾರೆ. ಕುಂಬ್ಳೆ ನಂತರ ಟೆಸ್ಟ್ನಲ್ಲಿ ಐನೂರು ವಿಕೆಟ್ ಪಡೆದ ಭಾರತದ ಏಕೈಕ ಬೌಲರ್ ಆಗಿದ್ದಾರೆ ಅಶ್ವಿನ್. ಭಾರತದ ಅಂಗಳದಲ್ಲಿ ಅಶ್ವಿನ್ನ ಸ್ಪಿನ್ ಎದುರಿಸೋದು ಸುಲಭವಲ್ಲ. ಅಶ್ವಿನ್ ಈವರೆಗೂ ತೊಂಬತ್ತೊಂಬತ್ತು ಟೆಸ್ಟ್ಗಳಿಂದ ಐನೂರ ಏಳು ವಿಕೆಟ್ ಪಡೆದುಕೊಂಡಿದ್ದಾರೆ. ಅದರಲ್ಲಿ ತವರ್ನಲ್ಲಿ ಐವತ್ತೊಂಬತ್ತು ಪಂದ್ಯಗಳನ್ನಾಡಿ ಮುನ್ನೂರ ಐವತ್ತ ನಾಲ್ಕು ವಿಕೆಟ್ ಬೇಟೆಯಾಡಿದ್ದಾರೆ. ಅದರಲ್ಲೂ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳ ಪಾಲಿಗಂತೂ ಅಶ್ವಿನ್ ಅಕ್ಷರಶಃ ವಿಲನ್. ಈವರೆಗೆ ಇಂಗ್ಲೆಂಡ್ ವಿರುದ್ಧ ಇಪ್ಪತ್ತ ಮೂರು ಟೆಸ್ಟ್ಗಳನ್ನಾಡಿರುವ ಅಶ್ವಿನ್ ನೂರ ಒಂಬತ್ತು ವಿಕೆಟ್ಗಳನ್ನ ಎಗರಿಸಿದ್ದಾರೆ. ಅದರಲ್ಲೂ ಕೊನೆ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ನಾಲ್ಕು ವಿಕೆಟ್ ಬೇಟೆಯಾಡಿದ್ರು. ಇನ್ನು ಅಶ್ವಿನ್ ಟೀಂ ಇಂಡಿಯಾ ಪಾಲಿಗೆ ಲಕ್ಕಿ ಸ್ಪಿನ್ನರ್ ಅಂದ್ರೂ ತಪ್ಪಿಲ್ಲ. ಯಾಕಂದ್ರೆ ಈ ಲೆಜೆಂಡರಿ ಸ್ಪಿನ್ನರ್ ಆಡಿದ ತೊಂಬತ್ತೊಂಬತ್ತು ಪಂದ್ಯಗಳಲ್ಲಿ ಟೀಂ ಇಂಡಿಯಾ ಐವತ್ತೆಂಟರಲ್ಲಿ ಗೆದ್ದಿದೆ. ಇನ್ನು ಭಾರತದಲ್ಲಿ ಆಡಿದ ಐವತ್ತೊಂಬತ್ತು ಪಂದ್ಯಗಳಲ್ಲಿ ನಲವತ್ತೆರಡು ಪಂದ್ಯಗಳಲ್ಲಿ ಜಯ ಸಾಧಿಸಿದೆ. ಅಶ್ವಿನ್ ಈ ಸ್ಪಿನ್ ಜಾದು ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.